ವೃಶ್ಚಿಕ ರಾಶಿಯ ಅಧಿಪತಿ ಗ್ರಹಗಳ ಸೇನಾಧಿಪತಿಯಾದ ಶಕ್ತಿಯ ಸಂಕೇತವಾದ ಮಂಗಳ ದೇವನಾಗಿದ್ದಾನೆ. ಮಂಗಳನು ಧೈರ್ಯ, ಶೌರ್ಯ, ಆಂತರಿಕ ಶಕ್ತಿ ಮತ್ತು ನಿರ್ಧಾರಶೀಲತೆಯ ಪ್ರತೀಕ. ವೃಶ್ಚಿಕ ರಾಶಿಯವರು ಸಹಜವಾಗಿ ತೀವ್ರ ಭಾವನೆಗಳನ್ನು, ಗಾಢ ಚಿಂತನೆಗಳನ್ನು ಹೊಂದಿರುವವರು. ಅವರ ಜೀವನದಲ್ಲಿ ಯಶಸ್ಸು ಅಥವಾ ವೈಫಲ್ಯವು ಯಾವಾಗಲೂ ತೀವ್ರವಾಗಿರುತ್ತದೆ. ಆದರೆ ಮಂಗಳ ದೇವನ ಕೃಪೆಯಿಂದ ಈ ರಾಶಿಯವರು ತಮ್ಮ ಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಎಲ್ಲ ಅಡೆತಡೆಗಳನ್ನು ಗೆದ್ದು ಮುಂದೆ ಸಾಗಬಲ್ಲರು. ಈ ವರ್ಷದ ದೀಪಾವಳಿ ಹಬ್ಬವು ವೃಶ್ಚಿಕ ರಾಶಿಯವರಿಗೆ ವಿಶೇಷ ಮಹತ್ವ ಹೊಂದಿದೆ. ಏಕೆಂದರೆ ಇದು ಅವರ ಶಕ್ತಿಯನ್ನು ಧನಾತ್ಮಕ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡುವ ಕಾಲ. ದೀಪಾವಳಿ ಬೆಳಕಿನ ಹಬ್ಬವಾಗಿದ್ದರೂ ಅದರ ಆಧ್ಯಾತ್ಮಿಕ ಅರ್ಥ ಶುದ್ಧೀಕರಣ ಮತ್ತು ಹೊಸ ಆರಂಭವಾಗಿದೆ. ಈ ದಿನ ವೃಶ್ಚಿಕ ರಾಶಿಯವರು ತಾಮ್ರ ಅಥವಾ ಹಿತ್ತಾಳೆಯಿಂದ ತಯಾರಿಸಲಾದ ಪಾತ್ರೆಗಳನ್ನು ಖರೀದಿಸುವುದರಿಂದ ಅಪಾರವಾದ ಶುಭಶಕ್ತಿ ಮನೆ ಮಾಡುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ತಾಮ್ರ ಮತ್ತು ಹಿತ್ತಾಳೆ ಎರಡೂ ಮಂಗಳನಿಗೆ ಅತ್ಯಂತ ಪ್ರಿಯವಾದ ಲೋಹಗಳು. ತಾಮ್ರವು ಶಕ್ತಿ, ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತ. ಹಿತ್ತಾಳೆ ಶುದ್ಧತೆ, ಉತ್ಸಾಹ ಮತ್ತು ಶೌರ್ಯದ ಪ್ರತೀಕ. ಈ ಲೋಹಗಳನ್ನು ಮನೆಯ ಪೂಜಾ ಕೋಣೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಬಳಸುವುದರಿಂದ ಮನೆಯ ವಾತಾವರಣ ಶುದ್ಧವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಇದೇ ರೀತಿ ಬೆಳ್ಳಿಯ ಆಭರಣ ಅಥವಾ ಬೆಳ್ಳಿಯ ವಸ್ತುಗಳನ್ನು ಖರೀದಿಸುವುದು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭಕರ. ಬೆಳ್ಳಿ ಚಂದ್ರನ ತೇಜಸ್ಸಿನ ಪ್ರತೀಕವಾಗಿದ್ದು, ಮಂಗಳನ ತೀವ್ರ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ವೃಶ್ಚಿಕ ರಾಶಿಯವರ ತೀವ್ರತೆ ಮತ್ತು ಉತ್ಸಾಹ ಕೆಲವೊಮ್ಮೆ ಅತಿಯಾಗಿ ಪರಿಣಮಿಸಬಹುದು. ಆದ್ದರಿಂದ ಬೆಳ್ಳಿ ಧರಿಸುವುದರಿಂದ ಮನಸ್ಸಿಗೆ ಶಾಂತಿ, ಸ್ಥಿರತೆ ಮತ್ತು ತಾಳ್ಮೆ ದೊರೆಯುತ್ತದೆ. ದೀಪಾವಳಿಯಂದು ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಗಳನ್ನು ಖರೀದಿಸಿದ ನಂತರ ಅವುಗಳಲ್ಲಿ ನೀರು ಅಥವಾ ಹಾಲನ್ನು ತುಂಬಿ LakshmiDevi ಯ ಮುಂದೆ ಪೂಜೆ ಮಾಡಿದರೆ ಮನೆಗೆ ಧನಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ. ವೃಶ್ಚಿಕ ರಾಶಿಯವರು ಈ ಹಬ್ಬದ ಸಂದರ್ಭದಲ್ಲಿ ಮನೆಗೆ ಹೊಸ ಪಾತ್ರೆಗಳನ್ನು ತರುವುದು ಕೇವಲ ಸಂಪ್ರದಾಯವಲ್ಲ, ಅದು ಶಕ್ತಿಯ ನವೀಕರಣದ ಸಂಕೇತವೂ ಆಗಿದೆ. ಇದರೊಂದಿಗೆ ವೃಶ್ಚಿಕ ರಾಶಿಯವರು ದೀಪಾವಳಿಯ ದಿನ ಮಂಗಳ ದೇವನಿಗೆ ಪ್ರಾರ್ಥನೆ ಸಲ್ಲಿಸುವುದು ಅತ್ಯಂತ ಮುಖ್ಯ. ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ಮಂಗಳದ ಶಕ್ತಿ ಸ್ಥಿರವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಧೈರ್ಯ ಮತ್ತು ಧನ ಪ್ರಾಪ್ತಿ ಉಂಟಾಗುತ್ತದೆ. ಈ ದಿನ ತಾಮ್ರದ ಪಾತ್ರೆಯಲ್ಲಿ ಕೆಂಪು ಹೂ, ಕುಂಕುಮ ಮತ್ತು ಅಕ್ಷತೆಯಿಂದ ಮಂಗಳನ ಪೂಜೆ ಮಾಡಿದರೆ ಕುಟುಂಬದಲ್ಲಿ ಸಮೃದ್ಧಿ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ಹೊಸ ಯೋಜನೆಗಳು, ವ್ಯವಹಾರ ಅಥವಾ ಆಸ್ತಿ ಖರೀದಿಯ ವಿಚಾರದಲ್ಲಿ ಮುಂದಾದರೆ ಅದು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚು. ಮಂಗಳ ದೇವರ ಆಶೀರ್ವಾದದಿಂದ ಶ್ರಮಿಸಿದರೆ ಫಲ ಖಂಡಿತ ದೊರೆಯುತ್ತದೆ. ದೀಪಾವಳಿಯ ಬೆಳಕಿನಂತೆ ಅವರ ಜೀವನದಲ್ಲೂ ಹೊಸ ಬೆಳಕು ಹರಿದು ಧನ, ಸೌಭಾಗ್ಯ ಮತ್ತು ಗೌರವ ಹೆಚ್ಚಾಗುವುದು ನಿಶ್ಚಿತ. ಹೀಗಾಗಿ ವೃಶ್ಚಿಕ ರಾಶಿಯವರು ಈ ದೀಪಾವಳಿಯಲ್ಲಿ ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿಯ ವಸ್ತುಗಳನ್ನು ಖರೀದಿಸಿ ಮಂಗಳ ದೇವನ ಕೃಪೆ ಪಡೆಯುವುದರಿಂದ ತಮ್ಮ ಜೀವನದ ಶಕ್ತಿ, ಧನ ಮತ್ತು ಶಾಂತಿಯನ್ನು ಒಟ್ಟಿಗೆ ವೃದ್ಧಿಸಿಕೊಳ್ಳುತ್ತಾರೆ. ಇದು ಕೇವಲ ಹಬ್ಬದ ಆಚರಣೆ ಅಲ್ಲ, ಇದು ನಿಮ್ಮ ಜೀವನದಲ್ಲಿ ಅದೃಷ್ಟದ ಹೊಸ ದೀಪ ಹಚ್ಚುವ ಪವಿತ್ರ ಕ್ಷಣವಾಗಿದೆ. ವೃಶ್ಚಿಕ ರಾಶಿಯವರು ಶಕ್ತಿಯುತರಾದ ಮಂಗಳ ದೇವನ ಆಶೀರ್ವಾದ ಹೊಂದಿರುವವರು. ಅವರಲ್ಲಿ ಅಸಾಧಾರಣ ಉತ್ಸಾಹ, ಧೈರ್ಯ ಮತ್ತು ಸಂಕಲ್ಪ ಶಕ್ತಿ ಇರುತ್ತದೆ. ಆದರೆ ಕೆಲವೊಮ್ಮೆ ಈ ಶಕ್ತಿಯು ಅತಿಯಾಗಿ ಬಂದು ಆರ್ಥಿಕ ಸ್ಥಿತಿಯಲ್ಲಿ ಅಸ್ಥಿರತೆ ಉಂಟುಮಾಡಬಹುದು. ವಾಸ್ತವವಾಗಿ ಮಂಗಳ ದೇವನ ಶಕ್ತಿ ದೈಹಿಕ ಮತ್ತು ಮಾನಸಿಕ ಉತ್ಸಾಹಕ್ಕೆ ಕಾರಣವಾದರೂ, ಅದು ಸಮತೋಲನದಲ್ಲಿಲ್ಲದಿದ್ದರೆ ಹಣಕಾಸಿನ ತೊಂದರೆಗಳು, ವ್ಯರ್ಥ ಖರ್ಚು ಅಥವಾ ಆರ್ಥಿಕ ಅಡಚಣೆಗಳು ಎದುರಾಗುವ ಸಾಧ್ಯತೆಯಿದೆ. ಅದಕ್ಕಾಗಿ ಶಕ್ತಿ ನಿಯಂತ್ರಣ ಮತ್ತು ಧನದ ಸ್ಥಿರತೆಗೆ ಕೆಲವು ಆಧ್ಯಾತ್ಮಿಕ ಕ್ರಮಗಳನ್ನು ಪಾಲಿಸುವುದು ಅತ್ಯಂತ ಅಗತ್ಯ. ವೃಶ್ಚಿಕ ರಾಶಿಯವರ ಆರ್ಥಿಕ ಪ್ರಗತಿಗೆ ದೀಪಾವಳಿಯ ಕಾಲವು ಅತ್ಯಂತ ಸೂಕ್ತ ಸಮಯವಾಗಿದೆ. ಈ ಸಮಯದಲ್ಲಿ ಧರ್ಮ ಮತ್ತು ದಾನ ಕಾರ್ಯಗಳ ಮೂಲಕ ಪಾಪ ಕ್ಷಯ ಮತ್ತು ಪುಣ್ಯವೃದ್ಧಿ ಉಂಟಾಗುತ್ತದೆ. ಶಕ್ತಿಯ ದೇವತೆಗಳಾದ ಮಂಗಳ ಮತ್ತು ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಲು ಅತ್ಯುತ್ತಮ ಮಾರ್ಗಗಳಲ್ಲಿ ಒಂದೇ ಎಣ್ಣೆ ದಾನ. ಜ್ಯೋತಿಷ್ಯ ಮತ್ತು ಪುರಾಣಗಳ ಪ್ರಕಾರ ಎಣ್ಣೆ ಮಂಗಳ ದೇವನಿಗೆ ಅತ್ಯಂತ ಪ್ರಿಯವಾದ ದ್ರವ್ಯ. ಎಣ್ಣೆ ಶಕ್ತಿಯ, ಜೀವಶಕ್ತಿಯ ಮತ್ತು ಪ್ರಕಾಶದ ಸಂಕೇತವಾಗಿದೆ. ಅದು ತಮಸ್ಸನ್ನು ದೂರ ಮಾಡಿ ಪ್ರಜ್ಞೆಯ ಬೆಳಕನ್ನು ಹರಡುವ ಶಕ್ತಿಯನ್ನು ಹೊಂದಿದೆ. ವೃಶ್ಚಿಕ ರಾಶಿಯವರು ದೀಪಾವಳಿಯ ಸಂದರ್ಭದಲ್ಲಿ ದೇವಾಲಯಕ್ಕೆ ಅಥವಾ ದೀಪ ಬೆಳಗುವವರಿಗೆ ಎಣ್ಣೆ ದಾನ ಮಾಡಿದರೆ ಅವರ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಶುಭಫಲ ದೊರೆಯುತ್ತದೆ.
ಈ ದಾನ ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಅದು ಶಕ್ತಿಯ ನವೀಕರಣದ ಮಾರ್ಗವಾಗಿದೆ. ಎಣ್ಣೆಯು ಮಂಗಳನ ಶಕ್ತಿಯನ್ನು ಶಮನಗೊಳಿಸಿ ಧನವನ್ನು ಸಂಗ್ರಹಿಸುವ ಮತ್ತು ಉಳಿಸುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದ ಮನೆಯಲ್ಲಿ ಧನಲಕ್ಷ್ಮಿಯ ಸ್ಥಿರ ಪ್ರವಾಹ ಉಂಟಾಗುತ್ತದೆ. ದೀಪಾವಳಿಯಂದು ಬೆಳಗಿನ ಸಮಯದಲ್ಲಿ ಅಥವಾ ಸಾಯಂಕಾಲದ ಪ್ರದೀಪಾರಾಧನೆ ವೇಳೆಯಲ್ಲಿ ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಯಲ್ಲಿ ಎಣ್ಣೆ ತುಂಬಿ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ದೀಪ ಬೆಳಗುವುದು ಅತ್ಯಂತ ಶುಭಕರ ಎಂದು ಶಾಸ್ತ್ರಗಳು ಹೇಳುತ್ತವೆ. ದೇವಾಲಯದಲ್ಲಿ ದೇವರ ಮುಂದೆ ಎಣ್ಣೆ ದೀಪ ಹಚ್ಚುವುದರಿಂದ ಕರ್ಮದ ಶುದ್ಧೀಕರಣ ಉಂಟಾಗುತ್ತದೆ ಮತ್ತು ಅಜ್ಞಾತ ದೋಷಗಳು ನಿವಾರಣೆಯಾಗುತ್ತವೆ. ಓಂ ಮಂಗಲಾಯ ನಮಃ ಎಂಬ ಮಂತ್ರವನ್ನು ಉಚ್ಚರಿಸುತ್ತಾ ಎಣ್ಣೆ ದಾನ ಮಾಡಿದರೆ ಮಂಗಳ ದೇವರ ಆಶೀರ್ವಾದ ತಕ್ಷಣ ಲಭಿಸುತ್ತದೆ ಎಂದು ನಂಬಲಾಗಿದೆ. ಮನೆಯಲ್ಲಿಯೇ ಪೂಜೆ ಮಾಡುವವರಾದರೆ ದೀಪಾವಳಿಯ ರಾತ್ರಿ ಸಮಯದಲ್ಲಿ ಶನಿ ಮತ್ತು ಮಂಗಳ ದೇವರಿಗೆ ತಾಮ್ರದ ದೀಪದಲ್ಲಿ ತಿಲ ಎಣ್ಣೆ ಅಥವಾ ಎಳ್ಳೆಣ್ಣೆ ಹಚ್ಚಿ ಪೂಜೆ ಮಾಡಿದರೆ ಅತ್ಯಂತ ಫಲಪ್ರದ. ಇದು ಕೇವಲ ಆರ್ಥಿಕ ಸ್ಥಿತಿ ಸುಧಾರಣೆಗಷ್ಟೇ ಅಲ್ಲ, ಮನಸ್ಸಿಗೆ ಶಾಂತಿ, ಆತ್ಮಬಲ ಮತ್ತು ಕೌಟುಂಬಿಕ ಏಕತೆಗೂ ಕಾರಣವಾಗುತ್ತದೆ. ಎಣ್ಣೆ ದಾನದ ವಿಶೇಷ ಅರ್ಥವೆಂದರೆ ಅದು ಕತ್ತಲೆಯನ್ನೇ ದೂರ ಮಾಡಿ ಬೆಳಕನ್ನು ಹರಡುವ ಕ್ರಿಯೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಕೆಲವೊಮ್ಮೆ ಆಂತರಿಕ ಒತ್ತಡ, ಆತಂಕ ಅಥವಾ ಅಜ್ಞಾತ ಅಡಚಣೆಗಳು ಎದುರಾಗಬಹುದು. ಇಂತಹ ಸಂದರ್ಭಗಳಲ್ಲಿ ಎಣ್ಣೆ ದಾನವು ಶಕ್ತಿಯ ಪರಿವರ್ತನೆಯ ಮೂಲಕ ಅವರ ಮನಸ್ಸು ಮತ್ತು ಪರಿಸರವನ್ನು ಶುದ್ಧಗೊಳಿಸುತ್ತದೆ. ಹೀಗಾಗಿ ದೀಪಾವಳಿಯ ಈ ಪವಿತ್ರ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರು ದೇವಾಲಯಕ್ಕಾಗಲಿ ಅಥವಾ ಯಾರಿಗಾದರೂ ದೀಪ ಬೆಳಗಲು ಎಣ್ಣೆ ದಾನ ಮಾಡುವುದರಿಂದ ಅವರ ಜೀವನದಲ್ಲಿ ಧನ, ಆರೋಗ್ಯ ಮತ್ತು ಶಾಂತಿ ಮೂಡುತ್ತದೆ. ಅವರ ಪ್ರಯತ್ನಗಳಿಗೆ ಫಲ ದೊರೆತು ಜೀವನದಲ್ಲಿ ಹೊಸ ಬೆಳಕು ಹರಿದು ಆರ್ಥಿಕ ಅಭಿವೃದ್ಧಿಯ ದಾರಿಗಳು ತೆರೆದುಕೊಳ್ಳುತ್ತವೆ. ಈ ದಾನವು ಕೇವಲ ಕರ್ಮದ ಪರಿಷ್ಕಾರವಲ್ಲ, ಅದು ಭವಿಷ್ಯದ ಸುಖ ಸಮೃದ್ಧಿಗೆ ಬೆಳಕಿನ ಬೀಜ ಬಿತ್ತುವಂತಹ ದೈವೀ ಕರ್ಮವಾಗಿದೆ. ದೀಪಾವಳಿ ಅಂಧಕಾರದ ಮೇಲೆ ಬೆಳಕಿನ ಜಯವನ್ನು ಸೂಚಿಸುವ ಈ ಪವಿತ್ರ ಹಬ್ಬವು ಕೇವಲ ದೀಪ ಹಚ್ಚುವುದು ಅಥವಾ ಮನೆ ಅಲಂಕರಿಸುವುದಕ್ಕಷ್ಟೇ ಸೀಮಿತವಲ್ಲ. ಇದು ಮಾನವೀಯತೆ, ಸಹಾನುಭೂತಿ ಮತ್ತು ದಾನಧರ್ಮದ ಹಬ್ಬವೂ ಆಗಿದೆ. ದೀಪಾವಳಿಯ ನಿಜವಾದ ಅರ್ಥವೆಂದರೆ ನಮ್ಮ ಹೃದಯದಲ್ಲಿನ ಕರುಣೆಯ ದೀಪವನ್ನು ಹಚ್ಚಿ ಇತರರ ಜೀವನದಲ್ಲಿಯೂ ಬೆಳಕು ಹರಿಸುವುದು. ಈ ದಿನ ನಾವು ಬಡವರು, ಅನಾಥರು ಮತ್ತು ಸಹಾಯಕ್ಕೆ ಅಗತ್ಯವಿರುವವರ ಮುಖದಲ್ಲಿ ನಗು ಮೂಡಿಸಿದಾಗ ಮಾತ್ರ ದೀಪಾವಳಿಯ ನಿಜವಾದ ಆನಂದವನ್ನು ಅನುಭವಿಸಬಹುದು.
ಶಾಸ್ತ್ರಗಳಲ್ಲಿ ದೀಪಾವಳಿಯ ಸಮಯದಲ್ಲಿ ದಾನವನ್ನು ಅತ್ಯಂತ ಪುಣ್ಯಕರ ಕೃತ್ಯ ಎಂದು ವರ್ಣಿಸಲಾಗಿದೆ. ಈ ದಿನ ಮಾಡಿದ ದಾನವು 100 ಪಟ್ಟು ಫಲ ನೀಡುತ್ತದೆ ಎಂಬ ನಂಬಿಕೆ ಇದೆ. ಕಾರಣ, ದೀಪಾವಳಿ ಸಮಯದಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ದೇವತಾತ್ಮ ಶಕ್ತಿ ಭೂಮಿಯಲ್ಲಿ ವ್ಯಾಪಕವಾಗಿರುತ್ತದೆ. ಈ ಸಮಯದಲ್ಲಿ ಮಾಡಿದ ಒಳ್ಳೆಯ ಕಾರ್ಯಗಳು, ಉಪಕಾರ ಮತ್ತು ದಾನಧರ್ಮಗಳು ಕರ್ಮ ಶುದ್ಧೀಕರಣಕ್ಕೆ ಕಾರಣವಾಗುತ್ತವೆ. ದೀಪಾವಳಿಯಂದು ಬಡವರಿಗೆ ಅನ್ನ, ಬಟ್ಟೆ, ಸಿಹಿ ತಿಂಡಿ, ದೀಪ ಅಥವಾ ಹಣದ ದಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅತೀವ ಶುಭ ಫಲ ದೊರೆಯುತ್ತದೆ. ನೀವು ನೀಡುವ ಪ್ರತಿಯೊಂದು ದಾನವೂ ಕೇವಲ ಆ ವ್ಯಕ್ತಿಯ ಜೀವನದಲ್ಲಿನ ತಾತ್ಕಾಲಿಕ ತೊಂದರೆ ನಿವಾರಣೆಗಷ್ಟೇ ಅಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿಯೂ ಬೆಳಕಿನ ಬೀಜ ಬಿತ್ತುತ್ತದೆ. ದಾನಂ ಭೋಗಾಯ ನಃ ಪಾಪಾಯ ಎಂಬ ಶಾಸ್ತ್ರವಾಕ್ಯ ಹೇಳುತ್ತದೆ. ಅಂದರೆ ನಾವು ಗಳಿಸಿದ ಸಂಪತ್ತು ದಾನ ಮಾಡಿದಾಗ ಅದು ಪವಿತ್ರವಾಗುತ್ತದೆ. ಅದನ್ನು ಸವಿಯದಿದ್ದರೆ ಅದು ಪಾಪಕ್ಕೆ ಕಾರಣವಾಗುತ್ತದೆ. ದೀಪಾವಳಿಯಂದು ಬೆಳಗಿನ ವೇಳೆ ದೇವರ ಪೂಜೆ ಮುಗಿಸಿದ ನಂತರ ಬಡವರಿಗೆ ಆಹಾರ ಅಥವಾ ವಸ್ತ್ರದ ದಾನ ಮಾಡುವುದು ಅತ್ಯಂತ ಶುಭಕರ. ವಿಶೇಷವಾಗಿ ಬಟ್ಟೆಯ ದಾನವನ್ನು ವಸ್ತ್ರದಾನಂ ಮಹಾದಾನಂ ಎಂದು ವೇದಗಳಲ್ಲಿ ವರ್ಣಿಸಲಾಗಿದೆ. ಹಳೆಯ ಬಟ್ಟೆಗಳನ್ನು ಅಲ್ಲ, ಹೊಸ ಬಟ್ಟೆಗಳನ್ನು ನೀಡಿ ಅವರ ಆತ್ಮಗೌರವವನ್ನು ಕಾಪಾಡುವುದು ಉತ್ತಮ. ಈ ಕೃತ್ಯದಿಂದ ನಿಮ್ಮ ಮನೆಯಲ್ಲಿಯೂ ಧನಲಕ್ಷ್ಮಿಯ ಸ್ಥಿರ ಆಶೀರ್ವಾದ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇದೇ ರೀತಿ ಅನಾಥಾಶ್ರಮಗಳಲ್ಲಿ ಅಥವಾ ವೃದ್ಧಾಶ್ರಮಗಳಲ್ಲಿ ಸಿಹಿ ತಿಂಡಿ ಹಂಚುವುದು, ದೀಪ ಹಚ್ಚುವುದು ಅಥವಾ ಮಕ್ಕಳಿಗೆ ಬಟ್ಟೆ ಮತ್ತು ಆಟಿಕೆಗಳನ್ನು ನೀಡುವುದು ಅತ್ಯಂತ ಪವಿತ್ರ ಕಾರ್ಯ. ನೀವು ಹೀಗೆ ಮಾಡಿದಾಗ ಅವರ ಮುಖದಲ್ಲಿ ಮೂಡುವ ನಗು, ಅದು ಲಕ್ಷ್ಮೀ ದೇವಿಯ ನಗುವಿನಂತೆಯೇ. ಆ ನಗು ನಿಮ್ಮ ಜೀವನಕ್ಕೆ ಆಶೀರ್ವಾದವಾಗಿ ಹಿಂದಿರುಗುತ್ತದೆ. ದೀಪಾವಳಿಯು ಕೇವಲ ತಮ್ಮ ಮನೆಗಳಲ್ಲಿ ಬೆಳಕು ಹಚ್ಚುವುದಕ್ಕಲ್ಲ, ಬಡವರ ಮನೆಗಳಲ್ಲಿಯೂ ಬೆಳಕು ಹಚ್ಚಲು ನೆಪ ನೀಡುತ್ತದೆ. ಅವರ ಅಡುಗೆಮನೆಯಲ್ಲಿ ಒಂದು ದೀಪ ಬೆಳಗಿದಾಗ ಅದು ದೇವರ ಕೃಪೆಯನ್ನು ನಿಮ್ಮ ಮನೆಗೂ ತರಲಿದೆ. ಆ ದಾನ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಕೇವಲ ಧನ ಸಂಪತ್ತಿನ ರೂಪದಲ್ಲಲ್ಲ, ಆದರೆ ಮಾನಸಿಕ ಶಾಂತಿ, ಸಂತೋಷ ಮತ್ತು ಕರ್ಮದ ಶುದ್ಧೀಕರಣದ ರೂಪದಲ್ಲಿಯೂ ಫಲಿಸುತ್ತದೆ. ಹೀಗೆ ದೀಪಾವಳಿಯಂದು ಬಡವರ ಜೀವನದಲ್ಲೂ ಒಂದು ಬೆಳಕಿನ ಕಿರಣ ಹರಿಸುವ ಪ್ರಯತ್ನ ಮಾಡಿ. ನಿಮ್ಮ ಕೈಗಳಿಂದ ಹಂಚುವ ಪ್ರತಿ ದೀಪವು ನಿಮ್ಮ ಜೀವನದಲ್ಲಿಯೂ ಹೊಸ ಆಶೆಯ ದೀಪವನ್ನು ಬೆಳಗುತ್ತದೆ. ದಾನ ಮಾಡಿದಾಗ ಬಡವರ ಕೃತಜ್ಞ ನೋಟದಲ್ಲಿ LakshmiDevi ಯ ಆಶೀರ್ವಾದ ಅಡಗಿದೆ ಎಂಬ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಆದ್ದರಿಂದ ಈ ದೀಪಾವಳಿಯಲ್ಲಿ ಕೇವಲ ನಿಮ್ಮ ಮನೆಯಲ್ಲಲ್ಲ, ಇತರರ ಹೃದಯದಲ್ಲಿಯೂ ಬೆಳಕು ಹಚ್ಚಿ. ಇದೇ ನಿಜವಾದ ದೀಪಾವಳಿಯ ಆತ್ಮ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.